Hi everyone, welcome back. ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ಟೆರೇಸಿಗೆ ಬಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ವಿಜಯದಶಮಿ ನಿನ್ನೆ ಆಯಿತು. ಇನ್ನು ಇವತ್ತಿಂದ ಏನಿಲ್ಲ ಸ್ಪೆಷಲ್ ಪೂಜೆ ಎಲ್ಲ ಮುಗೀತಲ್ವ ನವರಾತ್ರಿ. ನಿಮ್ಮದೆಲ್ಲ ಹೇಗಾಯಿತು ನವರಾತ್ರಿ ನನಗೆ ಕಮೆಂಟ್ ಮಾಡಿ. ಸೊ ಈಗ ನಾನು ಟೆರೇಸಲ್ಲಿದ್ದೇನೆ. ಹಾಗೆ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡುವ ಅಂಥೇಳಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಮಂಜು, ತನುಜ ಎಲ್ಲ ಬರ್ತಾರೆ. ಸೊ ಇವತ್ತು ನಾವೊಂದು ಎಂಜಾಯಬಲ್ ವ್ಲಾಗ್ ಮಾಡುವ. ಹಾಗೆ ನಿಮಗೆ ನಮ್ಮ ಮನೆಯ ಸುತ್ತ ವ್ಯೂಸ್ ಕೂಡ ನಾನು ಈಗ ಶೇರ್ ಮಾಡ್ತೇನೆ. ಈಗಷ್ಟೇ ಎದ್ದದ್ದು ನಾನು. ನಿನ್ನೆ ಮಲಗುವಾಗ ಕೂಡ ಲೇಟ್ ಆಗಿತ್ತು. ಸೊ ಈಗ ನಾನು ನಿಮಗೆ ನಮ್ಮ ಮನೆಯ ಸುತ್ತ ವ್ಯೂ ಹೇಗುಂಟು ಅಂಥೇಳಿ ತೋರಿಸ್ತೇನೆ. ಓಕೆ, ಕೆಳಗೆ ಹೋಗುವ ಈಗ. ಬ್ರೇಕ್ಫಾಸ್ಟ್ ಕೂಡ ಮಾಡಬೇಕು. ತಂಗಿ ಸಿಮ್ಮಿಯನ್ನು ಕರ್ಕೊಂಡು ವಾಕಿಂಗ್ ಹೋಗಿದ್ದಾಳೆ, ಅದಕ್ಕೆ ನಾನು ಕೂಡ ಬಂದೆ. ಎಲ್ಲಿದ್ದಾರೆ ಅಂಥೇಳಿ ಕಾಣ್ತಾ ಇಲ್ಲ. ಎಲ್ಲಿದ್ದಾರೆ ಸರಿತಾ? ಎಲ್ಲಿ ಕಾಣ್ತಾ ಇಲ್ಲ. ಆ ಸೈಡಿಗೆ ಹೋಗ್ತಾಳೆ, ಅಲ್ಲಿ ಕಾಣಲಿಲ್ಲ ಅಂಥೇಳಿ ಈ ಸೈಡಿಗೆ ಬಂದೆ. ಇಲ್ಲಿ ರೋಡ್ ಹತ್ರ, ಅಲ್ಲಿ ಕೂಡ ಕಾಣ್ತಾ ಇಲ್ಲ. ಮನೆಯಲ್ಲೇ ಇದ್ಲ ಅಂಥೇಳಿ ಅದು ಕೂಡ ಗೊತ್ತಿಲ್ಲ. ಇಲ್ಲಿ ಇಲ್ಲ. ನಾನು ಬಂದ ದಾರಿಗೆ ಸುಂಕ ಇಲ್ಲ ಅಂಥೇಳಿ ಆಯ್ತು. ಈಗ ಮತ್ತೆ ರಿಟರ್ನ್ ಹೋಗಬೇಕು.
ವಾವ್, ಇಲ್ಲಿ ಒಂದು ಫ್ಲವರ್ ಆಗಿದೆ, ಎಷ್ಟು ಒಳ್ಳೆದುಂಟು. ನಿಮಗೆ ತೋರಿಸುವ ಅಲ್ವಾ? ನೋಡಿ, ಇಲ್ಲಿ ಉಂಟು, ಇಲ್ಲಿ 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 ಒಳ್ಳೇದುಂಟಲ್ವಾ? ಹೋಗುವ ರಿಟರ್ನ್. ಅವಳು ಕಾಣುವುದಿಲ್ಲ, ಎಲ್ಲಿದ್ದಾಳ? ಇಲ್ಲೆಲ್ಲ ಕೆಲವು ಫ್ರೂಟ್ಸ್ ಇದ್ದು ಗಿಡ ನೆಟ್ಟಿದ್ದಾರೆ ನೋಡಿ. ನನ್ನ ಅಮ್ಮಂದು ಕೆಲಸ ಇರಬೇಕು. ಜಾಕ್ ಫ್ರೂಟ್, ಚಿಕ್ಕು, ಮತ್ತು ಅದೆಂತ ಅಂತ ಹೇಳಿ ಗೊತ್ತಿಲ್ಲ ನನಗೆ. ರಿಟರ್ನ್ ಹೊರಟೆ. ರೋಡ್ ಕಾಣ್ತದೆ ನಿಮಗೆ ಹಿಂದಿಂದ, ವೆಹಿಕಲ್ಸ್ ಎಲ್ಲ ಹೋಗ್ತಾ ಉಂಟು ನೋಡಿ. ಪೇಪರ್ ಇನ್ನೂ ಕೂಡ ಬರಲಿಲ್ಲ, ಇನ್ನೂ ಬರಬೇಕು. ಇವಳು ಮನೆಯಲ್ಲೇ ಇದ್ಲ ಏನೋ, ನಾನು ಇಲ್ಲಿ ಬಂದೆ ಸುಮ್ಮನೆ. ಅಲ್ಲಿ ಬಿಸಿ ಬಿಸಿ ದೋಸೆ ಆಗ್ತಾ ಉಂಟು ಅಮ್ಮಂದು ನೀರು ದೋಸೆ. ನನಗೆ ನೀರು ದೋಸೆ ಅಂದರೆ ಇಷ್ಟ, ಬಿಸಿ ಬಿಸಿ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಈಗ ಹೋಗಿ ದೋಸೆ ತಿನ್ನಬೇಕು. ನಾನು ಇವಳನ್ನು ಹುಡುಕಿಕೊಂಡು ಹೋದದ್ದು, ಇವಳು ನೋಡಿದರೆ ಮನೆಯಲ್ಲೇ ಇದ್ಲು. ನಾನು ಅವಳು ಹೊರಗೆ ಹೋಗಿದ್ದಾಳೆ ಅಂಥೇಳಿ ಇಲ್ಲಿ ಹೊರಗೆ ಹೋಗಿ ಬಂದೆ. ಸಿಮ್ಮಿ, ಸಿಮ್ಮಿ, ಸಿಮ್ಮಿ,
ಸಿಮ್ಮಿ ಜೊತೆ ಸ್ವಲ್ಪ ಹೊರಗೋಗಿ ಈಗ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಕುತ್ಕೊಂಡಿದ್ದೇನೆ. ಆಗಲೇ ಹೇಳಿದ್ದೆ ಅಲ್ವಾ ನೀರು ದೋಸೆ ಅಂತ ಹೇಳಿ. ನೀರು ದೋಸೆ ನಂದು ಫೇವ್ರೆಟ್. ಅದು ಕೂಡ ಬಿಸಿ ಬಿಸಿ ನೀರು ದೋಸೆ ಇದ್ದರೆ ತುಂಬ ಟೇಸ್ಟ್ ಇರ್ತದೆ. ಸೊ ನಾನು ಚಟ್ನಿ ಮತ್ತು ನಿನ್ನೆದ್ದು ಸ್ವಲ್ಪ ಇದಿತ್ತು ಸಾರು, ಸೊ ಅದರ ಜೊತೆ ನಾನು ತಗೊಂಡಿದ್ದೇನೆ. ಚಟ್ನಿ ಜೊತೆ ನೀರು ದೋಸೆ ತುಂಬ ಒಳ್ಳೆ ಕಾಂಬಿನೇಷನ್. ನಿಮಗೆ ನೀರು ದೋಸೆ ಇಷ್ಟವಾ? ನನಗೆ ಕಮೆಂಟ್ ಮಾಡಿ. ನಮ್ಮದಂತೂ ಫೇವ್ರೆಟ್ ನೀರು ದೋಸೆ. ಸೊ ಹಾಗಾಗಿ 4 ನೀರು ದೋಸೆ ತಗೊಂಡಿದ್ದೇನೆ. ನೆಗಾಡಬೇಡಿ ಇಷ್ಟು ತಿಂತಾಳ ಅಂಥೇಳಿ. ನನ್ನ ಹತ್ರ ಅಲ್ಲಿ ಗೋವಾದಲ್ಲಿ ತವ ಇಲ್ಲ, ಹಾಗಾಗಿ ತವ ಅಂದರೆ ಅದು ಕಬ್ಬಿಣದ್ದಿರ್ತದಲ್ವ, ಅದಿಲ್ಲ. ಹಾಗಾಗಿ ಅಲ್ಲಿ ನಾನು ನೀರು ದೋಸೆ ಮಾಡುವುದಿಲ್ಲ. ಅದರಲ್ಲೇ ಮಾಡಿದರೆ ಇದಕ್ಕೆ ಟೇಸ್ಟ್, ನಾನ್ ಸ್ಟಿಕ್ಕಲ್ಲಿ ಮಾಡಿದರೆ ಟೇಸ್ಟ್ ಇಲ್ಲ.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಈಗ ಸ್ವಲ್ಪ ಕಾರ್ಕಳಕ್ಕೆ ಹೋಗ್ಲಿಕ್ಕೆ ಹೊರಟಿದ್ದೇವೆ. ನೀರು ದೋಸೆ ತಿಂದೆ ಅಲ್ವಾ, ನಂಗೊಂದು ದೋಸದ್ದು ಕಾವಲಿ ತಗೊಳ್ಬೇಕು ಅಂಥೇಳಿ. ಇಷ್ಟ ಆಗ್ತದೆ ನನಗೆ ನೀರು ದೋಸೆ. ಬಟ್ ನನ್ನ ಹತ್ರ ಅದು ಕಬ್ಬಿಣದ್ದು ತವ ಇರ್ತದಲ್ವ, ಅದಿಲ್ಲ. ಹಾಗಾಗಿ ಅದನ್ನು ತೆಕ್ಕೊಂಡು ಬರುವ ಅಂಥೇಳಿ ಹೊರಟಿದ್ದೇವೆ. ಒಂದು ತಕೊಂಡು ಬರಬೇಕೀಗ. ಮತ್ತೆ ತಕೊಂಡು ಬಂದರೆ ಅಮ್ಮ ಅದನ್ನೆಲ್ಲ ಅದಕ್ಕೆ ಎಂಥದ್ದೆಲ್ಲ ಮಾಡಲಿಕ್ಕಿರ್ತದಲ್ವ, ನೈಸ್ ಮಾಡೋದು, ಸೊ ಅದನ್ನು ಕೂಡ ಮಾಡ್ತಾರೆ. ಮಿಸ್ಟರ್ ಮಲ್ಲು. ಕಾರ್ಕಳಕ್ಕೆ ಹೋಗಿ ಬಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಈಗ ಊಟದ್ದು ಟೈಮಿಗೆ ವ್ಲಾಗ್ ಮಾಡ್ತಿದ್ದೇನೆ. ಇವತ್ತು ನಮ್ಮ ಮನೆಯಲ್ಲಿ Chinese menu, noodles, fried rice ಹಾಗೆ ಗೋಬಿ ಮಂಚೂರಿ. ರೆಸಿಪಿ ನಾನು ಆಲ್ರೆಡಿ ಕೆಲವು ಶೇರ್ ಮಾಡಿದ್ದೇನೆ, ಹಾಗಾಗಿ ಮತ್ತೆ ಶೇರ್ ಮಾಡಲಿಲ್ಲ. ಮೊನ್ನೆಯಿಂದ ದೇವಸ್ಥಾನದ್ದು ಊಟ ತಿಂದು ತಿಂದು ಇವತ್ತು ಸ್ವಲ್ಪ ಏನಾದರೂ ಸ್ಪೈಸಿ ತಿನ್ನುವ ಅಂತ ಹೇಳಿ ಆಯಿತು. ಹಾಗಾಗಿ ಇದನ್ನು ಮಾಡಿದ್ದೆವು. ಸ್ವಲ್ಪ ಜಾಸ್ತಿ ಉಂಟು, ನೀವು ಎಣಿಸ್ಬೋದು ಇಷ್ಟು ಯಾಕೆ ಅಂತ ಹೇಳಿ. ಇವತ್ತು ಸ್ವಲ್ಪ ಬೇರೆಯವರು ಕೂಡ ಇದ್ದಾರೆ, ಟೆಂಪಲಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗೆ ಅವರು ಕೂಡ ಊಟಕ್ಕಿದ್ದಾರೆ. ಹಾಗೆ ಮಂಜು ಬರ್ತೇನೆ ಅಂತ ಹೇಳಿದ್ದೆ ಅಲ್ವಾ, ಬರ್ತಾಳೆ ಅಂತ ಹೇಳಿ. ಸೊ ಹಾಗೆ ಮಂಜು ಕೂಡ ಇದ್ದಾಳೆ. ನೋಡಿ ಇಲ್ಲಿದ್ದಾಳೆ ಮಂಜು, ಚಿನ್ನು, ಮಂಜು. ಹಾಗೆ ನಾವು ಊಟ ಮಾಡ್ಕೊಳ್ತೇವೆ.
ಫೋಟೋ ನಿನ್ನ ತನ್ನದಿನ ಫೋಟೋ ಅದ ಎಂಕಲ್ನ ಒಂಜಿನ ಫೋಟೋ ಇದ್ದೀನಿ ನಡದ
ಏನ
ಎಂಕಲ್ನೊಂಜಿ ಅಲ್ಬಾಮಿ ಮಲ್ಪೋಲಿ ಅದನ್ನ
ಅಂದು ಆತ್ ಫೋಟೋ ಉಂಡು.
ಓಲ್ ಹಾಯ್
ಹಾಯ್, ಇಲ್ಲಿ ನೋಡಿ ಮಂಜು, ಚಿನ್ನು,
ಇದು ಮಂಜು, ಮಗ ಇವನು, ಮತ್ತೆ ಇವನು ಚಿನ್ನು, ಮಂಜುನ ಮಗ, ನನ್ನ ಫ್ರೆಂಡಿನ ಮಗ, ಇವನು ನನ್ನ ಕ್ಲೋಸ್ ಫ್ರೆಂಡ್.
ಕ್ಲೋಸ್ ಫ್ರೆಂಡ್.
ಬೈಯುದು.
ಆದ್ರೆ ಈಗ ಅವರದ್ದು ಕೋಪ ಆಗಿದೆ, ಇಬ್ರು ಸಹ ಮಾತಾಡುದಿಲ್ಲ ಈಗ.
ಬೊಬ್ಬೆ ಹಾಕುದು ದಿನಾಲೇ, ಯಾವಾಗಲೂ ಬಂದರೆ ಬೊಬ್ಬೆ ಹಾಕುದು ಜೋರು. ಮತ್ತು ಅದು ಕಿವಿಗೆ ಅದು ಹೊಡಿತದಲ್ಲ, ಅದಕ್ಕೆ ನಾನು ಹೇಳುದು ಸ್ವಲ್ಪ ಮೆಲ್ಲ ಮಾತಾಡಬೇಕು. ಆವಾಗ ಹೇಳಿದವರು, ನಾನು ನಿನ್ನ ಹತ್ರ ಮಾತಾಡೋದಿಲ್ಲ, ಏನಾದರೂ ಮಾಡಿ ನೀನು.
ನೀವಾಗ ಮಾತಾಡಬಾರ್ದಂತ ಹೇಳಿದಲ್ಲ ನನ್ಗೆ ಆಗ
ಯಾವಾಗ? ಸುಳ್ಳು ಹೇಳ್ಬೇಡಿ.
ಹೌದು ಹೌದು
ಇಲ್ವಾ ಅಲ್ಲಿ ಅಡಿಗೆ ಕೋಣೆಯಲ್ಲಿ?
ಇಲ್ಲಪ್ಪ.
ಹೌದು.
ಹಾ, ಹೇಳಿದ್ದೀರಿ.
ಏನ
ನಾನು ನಿಮ್ಮ ಮುಖಕ್ಕೆ ಮುಖ ಕೊಟ್ಟು ಹೇಳ್ತಿದ್ದೇನೆ, ಸತ್ಯ. ನೀವು ನೋಡುವ ಹೇಳಿ, ಹಾಗೆ ಹೇಳಿ.
ಮಹಿಷಾಸುರ ರೂಪ ತಗೊಳ್ತೀನಿ ನೀನು.
ಯಾರು? ನಾನು ಮಹಿಷಾಸುರ, ನೀವು ಮಹಿಷಾಸುರ ಆಗಿ.
ಹಾಂ, ಚಲೋ ಫೈಟಿಂಗ್ ಮಾಡುವ.
ಮಾಯಮಕ್ಕಿಂತ ಜೋರಿದ್ದೇನೆ.
ಜೋರಿದ್ದಾಳಂತೆ
ಅವಳು ಜೋರಿದ್ದಾಳೆ ಈಗಾದ್ರೆ ಕೂಡ. ಎಲ್ಲಿ ಉಂಟು ಫೋಟೋ?
ಚಿನ್ನ. ಅಮ್ಮ ಜೋರಾ?
ಆ ಒಂತೆ ಜೋರು.
ಹಾ, ಒಂತೆ ಜೋರು ಉಳ್ಳರಿ.
ಸ್ವಲ್ಪ ಜೋರಿದ್ದಾರಂತೆ.
ಒಂತೆ ಜೋರು ಉಲ್ಲೆರ್. ಬೊಕ ಒಂತೆ ಪಾಪ, ಬೊಕ ಒಂತೆ ಜೋರು.
ಹಾ ಹಾ ಅಂದ.
ವರ ವರ ಜೋರು ಆಗ್ತದೆ, ವರ ವರ ಪಾಪ ಇರ್ತದೆ.
ಇದ್ಯಾರು? ಇದ್ಯಾರು?
ಊಟ ಎಲ್ಲ ಮಾಡಿ ಹೊರಗೆ
ಸರಿ ಸರಿ.
ಇದ್ಯಾರು?
ಕುತ್ಕೊಂಡಿದ್ದೇವೆ ನಾವು.
ಸರಿತಾವಾ? ಸರಿತಾ.
ಹಾ.
ಒಂದೊಂದು ತೂಕ ಹ್ಯಾಪಿ ಬರ್ಡೇ. ಓ ಇನ್ನು ಅಡ್ವಾನ್ಸ್.
ಹಾಯ್, ನಾವೀಗ ಕಾರ್ಕಳದ್ದು ಒಂದು ಫೇಮಸ್ ಟೂರಿಸ್ಟ್ ಸ್ಪಾಟ್ ಗೊಮ್ಮಟೇಶ್ವರ ಬೆಟ್ಟದಲ್ಲಿದ್ದೇವೆ. ಇದರ ಡೀಟೇಲ್ಡ್ ವಿಡಿಯೋವನ್ನು ನಾನು ನಿಮಗೆ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಮಾಡ್ತೇವೆ. ಬಟ್ ಇವತ್ತು ನಾವು ಸ್ವಲ್ಪ ಅರ್ಜೆಂಟಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗುವ ಅಂತ ಹೇಳಿ ಇಲ್ಲಿ ಬಂದದ್ದು. ಹಾಗಾಗಿ ಸ್ವಲ್ಪ ನಿಮಗೆ ಇಲ್ಲಿದ್ದು ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತೇನೆ, ನೀವು ಕೂಡ ಎಂಜಾಯ್ ಮಾಡಿ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಒಳಗೀಗ ಹೋಗ್ತೇವೆ ನಾವು. ಚಿನ್ನು, ನಾನು, ಮಂಜು, ತನುಜ ಎಲ್ಲರೂ ಬಂದಿದ್ದೇವೆ. ಮನೆಯಲ್ಲಿ ಇವತ್ತು ವ್ಲಾಗ್ ಮಾಡಲಿಕ್ಕೇನೆ ಆಗಲಿಲ್ಲ, ಟೈಮೇ ಸಿಗಲಿಲ್ಲ. ಹಾಗಾಗಿ ಇಲ್ಲಿ ಈಗ ವ್ಲಾಗ್ ಕಂಟಿನ್ಯೂ ಆಗ್ತಾ ಉಂಟು. ಇಲ್ಲಿ ನೋಡಿ ಇವರು ಫೋಟೋಶೂಟ್, ನನ್ನನ್ನು ಬಿಟ್ಟು ಸೆಲ್ಫಿ. ನಾನು ಸಹ ಹೋಗ್ತೇನೆ ಸೆಲ್ಫಿಗೆ. ಚಿನ್ನು ಬರೋದಿಲ್ವಾ? ಹಾ, ಬಲೆ ಒಂಜಿಗೆ.
ಇಲ್ಲಿ ಫೋಟೋಶೂಟ್ ಆಗ್ತಾ ಉಂಟು. ಪ್ರೊಫೆಷ್ನಲ್ ಫೋಟೋಗ್ರಾಫರ್ಸ್ ಕೂಡ ಇಷ್ಟು ಕಷ್ಟದಲ್ಲಿ ಫೋಟೋಶೂಟ್ ಮಾಡಲಿಕ್ಕಿಲ್ಲ. ಇಷ್ಟು ಕಷ್ಟದಲ್ಲಿ ಮಾಡಿದ ಫೋಟೋಸ್ ಹೇಗೆ ಬಂದಿದೆ ಅಂತ ಹೇಳಿ ನಿಮಗೂ ಕೂಡ ನೋಡಬೇಕಲ್ವಾ? ಸೊ ಇಲ್ಲಿ ಆ್ಯಡ್ ಮಾಡ್ತೇನೆ, ನೀವು ನೋಡ್ಕೊಂಡು ಬನ್ನಿ.
ಆಪಡ ನಿಕ್ಕು ಚಾಲೆಂಜ್ ಕೊರ್ಪುಂಡು ದಾದ ಪಂಡ ಒಂಜೆತ್ತು ರಡ್ಡತ್ತು ಮೂಜೆತ್ತು ಆಜಿ ತಿಂಗಳಿಗೆ ಹೈಪುರ ಮಲ್ಪರ ಬೋಡು. ನಿಕ್ಕು ಕ್ರೂರ್ ಸಿಂಗ್ ಆಪುಂಡು. ಕ್ರೂರ್ ಸಿಂಗ್, ಕ್ರೂರ್ ಸಿಂಗ್ ಗೊತ್ತಲ್ಲ? ಚಂದ್ರಕಾಂತ ಇಂಚ ಮಲ್ಲ ಬಿಡ್ರು ಇಂಚ. ಯಾನ ನಿಕ್ಕೊಂಜಿ ಗಿಫ್ಟ್ ಉಂಟು. ಫಸ್ಟ್ ಇದಾಯಿತು ಆತದೆ ನಿನ್ನ ಒಂದು ಬೇಲೆ ಉಂಡು. ಹಾ, ಐದು ಸಾವಿರ ಕೊರ್ದು. ನಿನ್ನ ಆಂಡ್ ಯಾನ ಅಕೌಂಟ್ ಕಡಪು ಆಜಿ ತಿಂಗಳು ಪೂರ ಇಬ್ರು ಇಂಚ ದೀವು. ಹಾ. ಅಂದ್ ಅಂಡ ಅಂಡ ಇಂಚ ಬರೋಡು. ಬೊಕ್ಕ ಈ ಸೇವೆ ಮಲ್ಪರ ಇಚ್ಚಿ ಅವು ಅತ್ತು ಚಾಲೆಂಜ್ ಅಕ್ಸೆಪ್ಟೆಡ್. ತೂಲ ಬೊಕ್ಕ ಇಂಚ ಇಂಚ ಆಡ ಜಗಳ ಆಂಡ್ ಪೂರ ಇನ್ನ ಜಮ್ಮ ಉಲ್ಲ ಸೇರ ಆಡತ ಟ್ರಾನ್ಸ್ಫರ್ ಮಲ್ಪಿ. ಆರಡ ಆರು ಆರು ಎಂಕ್ ಕೊರೋಣ ಉಂಡು, ಆರು ಎಂಕ್ ಐದು ಕೊರೋಣ ಅಂದ್ ಇತ್ತರೆ ಎಕ್ಸೆಪ್ಟ್ ಮಲ್ಪ ಬೊಕ್ಕ ಈರ್ ದೇರ್ತು ಸೇವ್.
ಸ್ವಲ್ಪ ಎಣ್ಣೆ ಹಾಕಂದ್ರೆ ಹಾಕೋದಿಲ್ಲ. ನಾಳೆ ಗಂಡನಿಗೆ ಒಳ್ಳೆ ಎಣ್ಣೆ ಹಾಕೊಂಡು ಈಗ ಮಾಲಿಶ್ ಮಾಡ್ಬೇಕಾ ನಿಮಗೆ? ಹಾಂ, ಕೊಲ್ಲಿ ಕುತ್ಕೊಳ್ಳಿ, ನಾನು ಸ್ವಲ್ಪ ಕಾಫಿ ತರ್ತೀನಿ ನಿಮಗೆ, ಮತ್ತೆ ನಾವು ಎಲ್ಲಿಯಾದ್ರೂ ಹೋಗುವ. ಹೀಗೆ ಎಲ್ಲ ಹೇಳ್ತಾರೆ. ನಾನು ಹೀಗೆ ಮಾಡ್ತೀನಿ, ಹಾಗೆ ಮಾಡ್ತೀನಿ ಅಂತ. ನಾಳೆ ಸೇವೆ ಮಾಡ್ತೀನಿ ನಿನಗೆ. ಅದೇ ಎಲ್ಲ ಹೇಳುದು.
ನಂಗೆ ಸಹ ಗೊತ್ತುಂಟು.
ಎಂತ ಹೇಳ್ತಾರೆ ಮೇಡಮ್ ಅಂತ ಹೇಳಿದ್ರು. ಹಾಗೆ ಬಿಡಿ, ಹೇಳಿ ಪೋಲಿ. ಹಾಗೆ ಹೇಳಿದ್ರೆ ಮತ್ತೆ ಆಯ್ತು.
ಎಂತಾಯ್ತು?
ಅವನು ನೋಡಿ ಗೊತ್ತೇ ಮಾಡ್ತಿ.
ಹೆಂಗ್ ಗೊತ್ತಿದ್ಯಾ?
ಸರಿ ಹಾಕುದ ನೀನು? ಮಣ್ಣು ಇವಳು ಹಾಕ್ಲಿಕ್ಕೆ ಇಲ್ಲ. ನೀನು ಅವನು ಹೊಡಿದ್ರೆ ನೀನು
ಅಂಬಡೆ.
ಮತ್ತೆ ಮುರನಿ ಅಮ್ಮ ಮುರನಿದ ವಿಷಯ ತುಲೆ ಸರಿ ಕಂಡೆ ಒರಂಬ ಗಂಟೆಗೆ ಫೋನ್ ಬತ್ತಂಡೆ ಎಂಕ್ ಔಲ್ ಗೋವಾಗ.
ತಾನೆ ತುಲೆ ಅಜಯ್ ಮುರನಿ ಪನ್ನೆ ನಿನ್ನ ದಿನ ಕೆಪ್ಪಲ್ ದೀಪ ಅಂಚ ಮಾಡ್ತತಿ.
ಉಂಟು.
ತುಲೆ ಅಮ್ಮ, ಇಂಚ ಇಂಚ ಮಾತ ನಾವು. ಅಮ್ಮ. ಅಲ್ಲೇ ಕತೆ ಅವು ಎಡ್ಡೆ ಪಂಡರ, ಎಡ್ಡೆ ಪಂಡರ ಇದು. ತುಲೆ.
ನೀರ್ ಸೋತಾರ್ ಕೊಲೆ.
ಗೊತ್ತಾತಿಜಿ ಬಗ.
ಓಕೆ ಫ್ರೆಂಡ್ಸ್, ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Bye, live, laugh and love.